ಹತ್ರ ಬನ್ನಿ.
ಬನ್ನಿ ಪೂಜೆ.
ಅದು ಅದು ಕೊಡು. ಕ್ಯಾಮ್ರಾ ಆಟೋಮೆಟಿಕ್ ಹಿಂದೆ ತೆಗಿ ಸ್ವಲ್ಪ.
ಒಂಚೂರು ಹಿಂದಕ್ಕೆ ತಗೋ ಹೇಳ್ತಾ ಇದ್ದೆ.
ಇದು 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 ಹಿಂದೆ ತಗೋ.
ಇವನು ತೆಗೆದ್ರೆ ನಾನು ತೆಗಿಬೋದು ಸರ್.
ಹಿಂದೆ.
Thank you, thank you.
ನಮ್ಮ ಸಿನಿಮಾದ ಹೀರೋ ವೆಂಕಿ ಅಂತ, ಅವರು ಆರ್ಟಿಸ್ಟ್ ಅಭಿ ಅಂತ ಸರ್.
ಅವರು
ಸರಿ, ಯಾರ್ಯಾರು ಏನೇನು ಮಾಡಿದ್ದೀರಾ ಹೇಳಿ.
ಸರ್, ಇದರಲ್ಲಿ ಮುಖ್ಯವಾಗಿ ತಂದೆ ಮಗಳ ಕ್ಯಾರೆಕ್ಟರ್ ಇರೋ ಕತೆಗೆ ಹೋಗೋದ್ರಿಂದ
ಜೋರಾಗಿ ಮಾತಾಡಿ, ಅವ್ರಿಗೆಲ್ಲ ಕೇಳಿಸ್ಲಿ.
ನಮ್ಮ ನಿರ್ದೇಶಕರು ಒಂದು ಮುಖ್ಯ ಪಾತ್ರಗಳನ್ನು ಮಾಡಿದ್ದಾರೆ.
ಹಾಂ.
ನಮ್ಮ ಸಿನಿಮಾಗೆ ನಾಯಕನಾಗಿ ಶ್ರೀ ವೆಂಕಿಯವರು ಮತ್ತು ನಾಯಕಿಯಾಗಿ ಪೂಜಾರವರು ಮಾಡ್ತಿದ್ದಾರೆ.
ಹ್ಞೂ.
ಇವರು ಸಹ ನಮ್ಮ ಸರ್ ಪೇರಾಗಿ ಇದು ಮಾಡ್ತಿದ್ದಾರೆ. ಅವರು ಒಬ್ಬ ಖಳನಾಯಕನಾಗಿ ಮಾಡ್ತಿದ್ದಾರೆ ಸರ್.
ಸರಿ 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 ಸಂತೋಷ. ನೀವು ಬರೆದಿದ್ದೀರಾ ಕೂಡ?
ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ನಂದೇ ಸರ್.
ಓಕೆ. ಕಥೆ ಯಾರ್ದು?
ನಂದೇ ಸರ್.
ನಿಮ್ಮದೇ. ಓಕೆ, ಸರಿ ಸರಿ
ಒಂದು ಅಪ್ಪ ಮಕ್ಕಳ ಸ್ಟೋರಿ.
ಸರಿ. ಓಕೆ. ಯಾವಾಗ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
Sir, almost October.
ಅಕ್ಟೋಬರಲ್ಲಿ?
ಹಾಂ ಸರ್, ಯಾಕಂದರೆ ಪೋಸ್ಟ್ ಪ್ರೊಡಕ್ಷನಲ್ಲಿದೆ ಆಗುತ್ತೆ ಸರ್.
ಓ, ಇನ್ನೂ ಸಮಯ ಇದೆ. ಸರಿ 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 ಸರಿ. ಎಷ್ಟು ಹಾಡುಗಳು?
ಸರ್, ಇದು ಫೈವ್ ಆರ್ ಸರ್.
ಯಾರು ಸಂಗೀತ ನಿರ್ದೇಶಕರು?
ಕುಶಾಲ್ ರಾಜ್ ಅಂತ ತುಮಕೂರು ಅವರು.
ಸರಿ, ಓಕೆ. ಸುಮಾರು ಜನ ತುಮಕೂರವರೇ ಇದ್ದಾರಾ ಇದರಲ್ಲಿ?
ಅಪ್ಪ ಅಪ್ಪಾಜಿಯವ್ರ ಮೇಲೆ ಒಂದು ಹಾಡು ಮಾಡಿಸಿದ್ದೀವಿ.
ಹೌದಾ? ಸರಿ ಸರಿ, ಸಂತೋಷ.
ಆ ಹಾಡಿಗೆ ನಿಮ್ಮನ್ನು ಒಂದು ಕರ್ಕೊಂಡು ಹೋಗೋ ಒಂದು ಆಸೆ ಇದೆ.
ಸರಿ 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 ಸರಿ
ಫಸ್ಟ್ ಡೇ ಬಂದಾಗ ನಿಮ್ಮ ನಿಮ್ಮ ಪ್ರೋತ್ಸಾಹ, ನೀವು ಕೊಟ್ಟಂಥ ಆಶ್ವಾಸನೆ ಇದೆಯಲ್ಲ ಸರ್, ನಮಗೆ ಒಂಚೂರು ಧೈರ್ಯ ಕೊಡ್ತು, ಪುಷಪ್ ಮಾಡ್ತು.
ಅವತ್ತು ಕೊಟ್ಟಿದ್ರಿ.
ನಾವೇನೋ ಅಂದ್ಕೊಂಡು ಬಂದಿದ್ವಿ, ಇಷ್ಟೊಂದು ಹಂಬಲಾಗಿದ್ದೀರಲ್ಲ, ನನಗೆ ಇನ್ನೂ ಧೈರ್ಯ ಸಿಕ್ಬಿಡ್ತು. ಏ ಬಿಡಿ ಸರ್, ನಾವು ಇಷ್ಟಿದ್ರೆ ಸಾಕು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಚೆನ್ನಾಗಿ ಬಂದಿದೆ ಸರ್.
ಸರಿ.
ಪೋಸ್ಟ್ ಪ್ರೊಡಕ್ಷನಲ್ಲಿದೆ.
ಟ್ರೈಲರ್ ಆಡಿಯೋ ಮೇಡಮ್ ಹತ್ರ ಮಾಡಿಸ್ಬೇಕಂತ ಏನೋ ಪ್ಲ್ಯಾನ್ ಇದೆ.
ಹೌದಾ?
ಹಾಂ,
ನಿಮ್ಮ ಹತ್ರನೇ ಮಾಡಿಸ್ಬೇಕು ಅನ್ನೋದು ಫಸ್ಟಿಂದ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಸರಿ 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 ಸರಿ.
ನೀವು ಅಮ್ಮವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದಿರ ದಾದಾ, ದಯವಿಟ್ಟು ನೀವು ಅಮ್ಮವ್ರು ಇಬ್ಬರೂ ನಮಗೆ ಟ್ರೈಲರ್
ಕೇಳ್ತೀನಿ.
ಸೈಲೆಂಟ್ ಮಾಡಿಕೊಳ್ಳಿ.
ಅವರು ಜಾಸ್ತಿ ಈ ನಡುವೆ ಎಲ್ಲೂ ಹೋಗ್ತಾ ಇಲ್ಲ.
ಹೌದು.
ಕೇಳ್ತೀನಿ ನಾನು, ಕೇಳ್ಬಿಟ್ಟು.
ಅಲ್ಲ ನೀವು ನಿಮ್ಮ ನಿಮ್ಮ
ಇಲ್ಲ, ನಾನು ನಾನು ಅವ್ರ ಆರೋಗ್ಯ ಸರಿ ಇರಬೇಕು, ಆಮೇಲೆ ಅವ್ರಿಗೆ ಅನ್ನಿಸ್ಬೇಕು ಹೋಗಬೇಕು ಅಂತ.
ಹ್ಞೂ
ಕೆಲವು ದಿವಸ ಚೆನ್ನಾಗಿರ್ತಾರೆ, ಕೆಲವು ದಿವಸ ಅಂದರೆ ವಿಶ್ರಾಂತಿ ತೊಗೊಳ್ತಾ ಇರ್ತಾರೆ, ಎಲ್ಲೂ ಹೋಗಬಾರ್ದು ಅಂತ ಅನ್ಸುತ್ತೆ ಅವ್ರಿಗೆ.
ಹ್ಞೂ
ಹಾಗಾಗಿ ಕೇಳಬೇಕು, ಅವ್ರನ್ನ ಕೇಳಬೇಕು.
ನಿಮ್ಮ
ಓಕೆ.
ನಿಮ್ಮ ಪ್ರೋತ್ಸಾಹನೇ ನಾವು ನಮಗೆ ಸ್ಫೂರ್ತಿ.
ಅದು ಇದ್ದೇ, ಅದು ಇದೆ, ಅದಕ್ಕೇ.
ಹ್ಞೂ.
ಅಪ್ಪಾಜಿಯವರು ನಾವು ಸಣ್ಣ ಐದು ವರ್ಷದಿಂದ ಐದನೇ ಕ್ಲಾಸ್ ಹುಡುಗನಿಂದ ಅಭಿಮಾನಿ ಅವರಿಗೆ. ಅವ್ರ ಅವರ ನಂತರ ನೀವೇ ನಮಗೆ ದಾದಾ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಬಿಟ್ಟಿದ್ವಿ ಖುಷಿಯಾಗಿ.
ಸರ್ ಬೇಡ ಬೇಡ ಬೇಡ, ಅಸಹ್ಯ. ಇಲ್ಲ ಸರ್, ಬೇಡ, ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಅದನ್ನು ನಾವು
ಬೇಡವಾ?
ಹ್ಞೂ.
ನಮ್ಮ ಎದೆಯಲ್ಲಿ ಇಟ್ಕೊಂಡು ನಿಮ್ಮನ್ನು ಅಷ್ಟೊಂದು ಪ್ರೀತಿಸ್ತೀವಿ. ಹಂಗಾಗಿ ಆ ಸ್ಥಾನನ ನೀವೇ ತುಂಬಿಕೊಡ್ಬೇಕು ನಮಗೆ.
ಯಾಕಂದರೆ ನಮ್ಮಂಥ ಹೊಸ ಪ್ರತಿಭೆಗಳು ಬೆನ್ನು ತಟ್ಟೋದಿದೆಯಲ್ಲ ಸರ್, ಆ ದೊಡ್ಡ ಗುಣ ಬೇರೆ ಯಾರಿಗೂ ನೋಡಲಿಲ್ಲ ನಾನು. ಹೋದವರೆಲ್ಲ ಸ್ವಲ್ಪ.